ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Lakshmi cooking channel. ನನ್ನ ವಿಡಿಯೋ ಹೊಸ್ದಾಗಿ ನೋಡ್ತೀರಿ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲೇ ಬೆಲ್ ಬಟನ್ ಐತೆ, ಅದನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನು ನಿಮಗೆ ಮೊದಲೇ ಬರ್ತೈತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಸೂಪರಾಗಿರೋಂಥ ಹೆಲ್ದಿ ಫುಡ್ ತಂದಿದ್ದೀನಿ. ರಾಗಿ ಹಿಟ್ಟಿನ ಚಪಾತಿ ಮತ್ತು ಅಗಸೆ ಬೀಜ ಚಟ್ನಿ ಪೌಡ್ರು ಸೂಪರಾಗಿರುತ್ತೆ. ಕಾಂಬಿನೇಷನ್ನು ಸಖತ್ತಾಗಿರ್ತೈತೆ. ಒಂದ್ಸಲ ನೀವು ಟ್ರೈ ಮಾಡಿ, ಸಪೋರ್ಟ್ ಮಾಡಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಬೇಕು. ಒಂದು ಕಪ್ಪಾಗಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ಪಾಗಷ್ಟು ಮೈದಾ ಹಿಟ್ಟು, ರಾಗಿ ಹಿಟ್ಟು ಅರ್ಧ ಕಪ್ಪು ತೊಗೊಂಡಿದ್ದೀನಿ. ಸಾಲ್ಟು ರುಚಿಗೆ. ಮೂರೂ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ತುಂಬ ಚೆನ್ನಾಗಿರ್ತೈತೆ. ಬೆಳಗ್ಗೆ ಟೈಮು ಮಕ್ಕಳಿಗೆ ಬಾಕ್ಸ್ಗೆ ತುಂಬ ಚೆನ್ನಾಗಿರ್ತೈತೆ ತಿನ್ನೋದಕ್ಕೆ. ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಮುದ್ದೆ ತಿನ್ನಲ್ಲಲ್ಲ, ಅದಕ್ಕೆ ಈ ಥರ ಮಾಡಿಕೊಟ್ರೆ ತಿನ್ಕೊತಾರೆ. ಚೆನ್ನಾಗಿ ಎಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇದೊಂದು ಹತ್ತು ನಿಮಿಷ ಸೈಡ್ ಇಟ್ಕೊಂಬಿಡೋಣ. ಇನ್ನೂ ಸಾಫ್ಟ್ ಆಗ್ತೈತೆ, ತುಂಬ ಚೆನ್ನಾಗಿರ್ತೈತೆ. ನೋಡಿ, ಈ ಥರ ಸಾಫ್ಟಾಗಿ ಹತ್ತು ನಿಮಿಷ ಆಯಿತು. ಸಾಫ್ಟ್ ಸಾಫ್ಟಾಗಿದೆ, ತುಂಬ ಚೆನ್ನಾಗೈತೆ. ಇವಾಗ ಉಂಡೆ ಮಾಡಿಕೊಂಡು ಯಾವ ಥರ ಲಟ್ಟಿಸ್ಕೊಬೇಕು ಅಂತ ನೋಡೋಣ. ರಾಗಿ ಹಸಿಟ್ಟೆ ತೊಗೊಬೋದು, ಯಾವ ಹಸಿಟ್ಟಾದ್ರೂ ಪರವಾಗಿಲ್ಲ, ತೊಗೊಂಡು ಈ ಥರ ನಾವು ಲಟ್ಟಿಸ್ಕೊಬೇಕು ರೌಂಡಾಗಿ. ತುಂಬ ಚೆನ್ನಾಗಿರ್ತೈತೆ ಈ ಥರ ಮಾಡಿಕೊಂಡ್ರೆ. ಮುದ್ದೆ ಇಷ್ಟಪ ಇಷ್ಟಪಡ್ದಿದ್ದವರು ಈ ಥರ ಮಾಡಿಕೊಟ್ರೆ ಚಪಾತಿನೇ ತಿನ್ಕೊಂಡ್ಬಿಡ್ತಾರೆ. ತುಂಬ ಟೇಸ್ಟ್ ಇರ್ತೈತೆ. ಇದ್ರ ಜೊತೆಗೆ ಅಗಸೆ ಬೀಜ ಚಟ್ನಿ ಪೌಡ್ರು ಮಾಡೋದನ್ನು ತೋರಿಸ್ಕೊಡ್ತೀನಿ. ಅದು ಸಖತ್ತಾಗಿದೆ. ಮತ್ತು ಇಲ್ಲಾಂದರೆ ಬೇರೆ ಏನನ್ನ ಮಾಡ್ಕೋಬೋದು ಇದಕ್ಕೆ, ಪಲ್ಯನೋ ಇಲ್ಲ ಸಾಂಬಾರು, ತುಂಬ ಚೆನ್ನಾಗಿರ್ತೈತೆ. ತವಾನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಯಾದ ನಂತರ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದ್ರ ಮೇಲೆ ಚಪಾತಿನ ಲಟ್ಟಿಸ್ಕೊಂಡಿರೋದನ್ನು ಹಾಕ್ಕೊಳ್ತೀನಿ. ಸಾಫ್ಟಾಗಿರ್ತೈತೆ. ತುಂಬ ತೆಳುವಾಗಿ ಮಾಡಿದ್ದೀನಿ ನಾನು, ಜಾಸ್ತಿ ಮಂದ ಮಾಡೋಕ್ಕೋಗಿಲ್ಲ. ತುಂಬ ತೆಳುವಾಗಿದೆ, ತುಂಬ ಟೇಸ್ಟ್ ಇದೆ, ಸಖತ್ತಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ಕಡಿಮೆ ಉರಿಯಲ್ಲೇ ಇಟ್ಕೊಂಡು ಈ ಥರ ನಾವು ಹಾಕ್ಕೋಬೇಕಾಗುತ್ತೆ. ಉರಿ ಜಾಸ್ತಿ ಇಟ್ಕೊಬೇಡ್ರಿ, ಸ್ವಲ್ಪ ಸೀದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಸ್ವಲ್ಪ ಎಣ್ಣೆ ಸ್ವಲ್ಪ ಸ್ವಲ್ಪ ಆ ಥರ ಹಾಕ್ಕೊಬೇಕಾಗುತ್ತೆ. ನೋಡಿ, ಇಷ್ಟು ಮಾತ್ರ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಬೇಯಿಸಬಾರ್ದು.
ನೋಡ್ಕೊಬೇಕು ನಮಗೆ ಯಾವ ಥರ ಬೇಯಿಸ್ಕೊಬೇಕು ಅಂತ ಗೊತ್ತಾಗುತ್ತಲ್ಲ. ಚ ಸೇಮ್ ಚಪಾತಿ ಥರನೇ ನಾವು ಮಾಡ್ಕೊಬೋದು. ನೋಡಿ ಎಷ್ಟು ಸಾಫ್ಟ್ ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು. ಇದ್ರ ಜೊತೆಗೆ ಅಗಸೆ ಬೀಜ ಚಟ್ನಿ ಪೌಡ್ರು ಯಾವ ಥರ ಮಾಡೋದನ್ನು ತೋರಿಸ್ಕೊಡ್ತೀನಿ. ನಾಲ್ಕು ಟೇಬಲ್ ಸ್ಪೂನಷ್ಟು ಅಗಸೆ ಬೀಜ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ಬಿಡಿಸಿಟ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನು, ರುಚಿಗೆ ಉಪ್ಪು ತೊಗೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಬಿಸಿ ಆದ ನಂತರ ಅಗಸೆ ಬೀಜನ ಹಾಕ್ಕೊಳ್ಳೋಣ. ಜಾಸ್ತಿ ಸೀಸ್ಬಾರ್ದು ಇದನ್ನು, ಸ್ವಲ್ಪ ಅದು ಚಿಟಪಟ ಅಂತ ಸೌಂಡ್ ಬರ್ತೈತಲ್ಲ ಆವಾಗವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಜಾಸ್ತಿ ನಾವು ಫ್ರೈ ಮಾಡಿದ್ರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಚಿಟಪಟ ಅನ್ನೋವರೆಗೂ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ತುಂಬ ಚೆನ್ನಾಗಿರ್ತೈತೆ. ಆದರೆ ಅಗಸೆ ಬೀಜ ತುಂಬ ಒಳ್ಳೆಯದು ನಮಗೆ. ಬೇರೆ ಬೇರೆ ಒಬ್ಬೊಬ್ಬರು ಬೇ ಒಂದೊಂದು ಥರ ಮಾಡ್ತಾರೆ ಚಟ್ನಿ ಪೌಡ್ರು. ನಾನು ಈ ಥರ ಮಾಡ್ತಾಯಿದ್ದೀನಿ. ತುಂಬ ಇಷ್ಟ ಆಯಿತು. ಖಾರ ಖಾರವಾಗಿ ಚೆನ್ನಾಗಿರ್ತೈತೆ, ಎಲ್ಲದಕ್ಕೂ ಚೆನ್ನಾಗಿರ್ತೈತೆ ಅಗಸೆ ಬೀಜ ಚಟ್ನಿ ಪೌಡ್ರು. ನೋಡಿ ಚಿಟಪಟ ಅಂತ ಇದೆ. ಈ ಥರ ಆಗೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಇದು ರೆಡಿ ಆಯಿತು. ಒಂದು ಚಿಕ್ಕ ಜಾರ್ ತೊಗೊಂಡು ಅದಕ್ಕೆ ನಾವು ಹಾಕ್ಕೊಳ್ಳೋಣ. ಇದಕ್ಕೆ ಅಚ್ಕಾರದ ಪುಡಿ ಹಾಕ್ಕೊಳ್ತೀನಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಉಪ್ಪನ್ನು ಸೇರಿಸ್ಕೊತೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ಬಿಡಿಸ್ಕೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ನಾನು ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಈ ಥರ ಪೌಡ್ರ್ ಮಾಡ್ಕೊಬೇಕು. ತರ್ತರಿಯಾಗೂ ಮಾಡ್ಕೊಬಾರ್ದು, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ನೋಡಿ ಸಾಫ್ಟ್ ಸಾಫ್ಟಾಗಿ ragi chapati ಮತ್ತು ಇದ್ರ ಜೊತೆಗೆ ಕಾಂಬಿನೇಷನು ಅಗಸೆ ಬೀಜ ಚಟ್ನಿ ಪೌಡ್ರು ತುಂಬ ಚೆನ್ನಾಗಿರ್ತೈತೆ. ನೀವು ಯಾವ ಚಾಯ್ಸ್ ಮಾಡ್ಕೊತೀರ ಅದು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರ್ತೈತೆ. ತುಂಬ ಇಷ್ಟಪಟ್ಟು ತಿಂತೀರಿ. ಬೆಳಗ್ಗೆ ಟೈಮು ಸಂಜೆ ಟೈಮು ಮಾಡ್ಕೊಬೋದು, ಬೇಗನೂ ಮಾಡ್ಕೊಬೋದು. ಈ ವಿಡಿಯೋ ಇಷ್ಟ ಆದರೆ thank you for watching friends.